Audio Jungle.
ನವರಾತ್ರಿಯ ಪ್ರಯುಕ್ತವಾಗಿ ನವದುರ್ಗಿ ಮಂಟಪ ಹಾಗೂ ಅಮ್ಮನವರಿಗೆ ಪ್ರತಿನಿತ್ಯ ಪಂಚಾಮೃತ ಅಭಿಷೇಕ ಮತ್ತು ಭಕ್ತರಿಗೆ ಅನ್ನ ಸಂತರ್ಪಣೆ ಹಾಗೂ ಒಂಬತ್ತು ದಿನದ ವಿಶೇಷ ನವರಾತ್ರಿ ಪೂಜೆಯನ್ನು ನೆರವೇರಿಸಲಾಯಿತು. ಚನ್ನರಾಯಪಟ್ಟಣ ತಾಲೂಕಿನ ಗೌಡಗೆರೆ ಗ್ರಾಮದಲ್ಲಿರುವ ಶ್ರೀ ಆದಿಶಕ್ತಿ ಹುಲಿಗೆರಮ್ಮ ಅಮ್ಮ ಶ್ರೀ ಕ್ಷೇತ್ರ, ಶ್ರೀ ಆದಿಶಕ್ತಿ ಹುಲಿಗೆರಮ್ಮ, ಶ್ರೀ ಆದಿಶಕ್ತಿ ದುರ್ಗಾ ಮಾಯಮ್ಮ, ಶ್ರೀ ಆದಿಶಕ್ತಿ ಮಹಾಕಾಳಿ ಚೌಡಿ, ಶ್ರೀ ಆದಿಶಕ್ತಿ ಹುಲಿಗೆರೆ ಅಮ್ಮನವರ ಸನ್ನಿಧಿಯಲ್ಲಿ ನವರಾತ್ರಿಯ ಪ್ರಯುಕ್ತವಾಗಿ ನವದುರ್ಗಿ ಮಂಟಪ ಹಾಗೂ ಅಮ್ಮನವರಿಗೆ ಪ್ರತಿನಿತ್ಯ ಪಂಚಾಮೃತ ಅಭಿಷೇಕ ಮತ್ತು ಭಕ್ತರಿಗೆ ಅನ್ನ ಸಂತರ್ಪಣೆ ಹಾಗೂ ಒಂಬತ್ತು ದಿನದ ವಿಶೇಷ ನವರಾತ್ರಿ ಪೂಜೆ ಪ್ರಯುಕ್ತ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಅನ್ನದಾಸೋಹ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ದೊರೆಸ್ವಾಮಿ ಧರ್ಮದರ್ಶಿಗಳು, ಆದಿಶಕ್ತಿ ಹುಲಿಗೆರಮ್ಮ ಸೇವಾ ಸಮಿತಿ ಹಾಗೂ ಕರ್ನಾಟಕ ವೀರ ಸಮರ ಸೇವೆ ಜಿಲ್ಲಾಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಭರತ್ ಗೌಡ, ಖಜಾಂಚಿಯಾದ ಮನು ಹಾಗೂ ಸಮಿತಿಯ ಸದಸ್ಯರುಗಳಾದ ಮಮತಾ, ವಜ್ರೇಶ್, ಚೇತನ್, ಪ್ರಜ್ವಲ್, ಪವನ, ಬೋರೇಗೌಡ, ಮಧುಕರ್ ಹಾಗೂ ದೇವಸ್ಥಾನದ ಅರ್ಚಕರಾದ ಕೋಡಿಗೌಡ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಸದ್ಭಕ್ತರು ಪಾಲ್ಗೊಂಡಿದ್ದರು. ಮಂಜುನಾಥ್ ಐಕೆ, TV forty six Malenadu news, Channarayapatna.